ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತೊಂದು ವಿಶೇಷವಾದ ಒಂದು ಸರಳ ಉಪಾಯನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಈ ಉಪಾಯ ಅಂತಂದರೆ, ನೀವು ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಅದರಿಂದ ನಿಮ್ಮ ಕೆಲಸಗಳು ಆಗ್ತಾ ಇಲ್ಲ ಅಂತ ತುಂಬ ನೊಂದ್ಕೊತಾ ಇದ್ದರೆ, ಸಾಲದ ಸಮಸ್ಯೆ ಇದ್ದರೆ, ಉದ್ಯೋಗದ ಸಮಸ್ಯೆಗಳಿದ್ದರೆ, ಜೀವನದಲ್ಲಿ ನಿಮಗೆ ಯಾವುದೋ ಒಂದು ಕೆಲಸ ತುಂಬ ಅಗತ್ಯವಾಗಿ ಆಗಲೇಬೇಕು, ಆದರೆ ಅದರಿಂದ ಹೊರಬರೋಕ್ಕೆ ಆಗ್ತಾ ಇಲ್ಲ ಅಂತ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರೋ ಅಂಥವ್ರು ಇದೇ ಜನವರಿ 22ನೇ ತಾರೀಕು ಗಣೇಶ ಜಯಂತಿ ಎಂದು ನೀವು ಇದನ್ನು ಮಾಡ್ಕೊಬೋದು. ಯಾಕೆ ಅಂತಂದರೆ ಗಣೇಶ 22ನೇ ತಾರೀಕು ಗಣೇಶ ಜಯಂತಿಯು ಮದ ಚತುರ್ಥಿ ಎಂದು ಬಂದಿರುತ್ತದೆ. ಅಂದರೆ ಮದ ಚತುರ್ಥಿ ತಿಥಿಯಲ್ಲಿ ನಾವು ಈ ಪುಟ್ಟು ತಂತ್ರನ ಮಾಡ್ಕೊಳ್ಳೋದ್ರಿಂದ ಗಣೇಶನ ಅನುಗ್ರಹ ಬಂದು ಬೇಗ ನಮಗೆ ಆಗುವಂಥದ್ದಾಗುತ್ತೆ. ಇದು ಮತ್ತು ನಮ್ಮ ಜೀವನದಲ್ಲಿ ಎಂತಹ ಅಡೆತಡೆಗಳಿದ್ರೂ ನಿವಾರಿಸುವ ಅಂಥ ಶಕ್ತಿ ಗಣೇಶ ದೇವರಿಗೆ ಇರೋದ್ರಿಂದ ನಾವು ಅವತ್ತಿನ ದಿನ ಗಣೇಶನನ್ನು ಪ್ರಾರ್ಥನೆ ಮಾಡ್ಕೊಬೇಕು, ಸಂಕಲ್ಪ ಮಾಡ್ಕೊಬೇಕು. ಅತಿ ಸರಳವಾದ ಒಂದು ಉಪಾಯ ಅಂತಂದರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಹಳದಿ ಬಣ್ಣದ ಕಾಗದ ಇದ್ದರೆ, ಅಕಸ್ಮಾತು ನಿಮ್ಮ ಮನೆಯಲ್ಲಿ ಹಳದಿ ಕಾಗದ ಇಲ್ಲ ಅಂತಂದರೆ ಒಂದು ವೈಟ್ ಶೀಟನ್ನು ನೀವು ತಗೊಂಡು ಅದಕ್ಕೆ ನೀವು ಅರಿಶಿಣನ ಹಚ್ಚಿ ಹಳದಿಯ ಬಣ್ಣವಾಗಿ ಅದನ್ನು ಪರಿವರ್ತಿಸಿ ಅದರ ಮೇಲೆ ನಿಮ್ಮ ಸಮಸ್ಯೆ ಏನು ನೆರವೇರಬೇಕು ಅಥವಾ ಯಾವ ಕೆಲಸ ನಿಮಗೆ ಅಡೆತಡೆ ಆಗಿದೆ, ನಿಮಗೆ ಯಾವುದು ಕೆಲಸ ಆದರೆ ನಿಮಗೆ ಖುಷಿ ಸಿಗುತ್ತೆ ಅನ್ನೋದನ್ನು ನೀವು ಆ ಹಾಳೆ ಚೆನ್ನಾಗಿ ಒಣಗಿರಬೇಕು, ಹಸಿದ್ರ ಮೇಲೆ ಬರೆಯೋದಲ್ಲ. ಆ ವೈಟ್ ಹಾಳೆ ಮೇಲೆ ನೀವೇನಾದರೂ ಬರೀತೀರಿ ಅಂದರೆ ಅರಿಶಿಣ ಹಚ್ಚಿದಾದ್ಮೇಲೆ ಅದು ಯೆಲ್ಲೋ ಕಲರ್ ಅಂದರೆ ಹಳದಿ ಬಣ್ಣದಿಂದ ಆದ ನಂತರ ಬರೆಯೋದಕ್ಕೆ ಅದು ಸಿದ್ಧವಾಗಿದೆ ಅಂತ. ಅಕಸ್ಮಾತು ನಿಮಗೆ ಆ ಥರದ್ದು ಪೇಪರ್ ಇಲ್ಲ ಅಂತಂದರೆ ಅಂಗಡಿಗೆ ಇವಾಗ ಬುಕ್ ಸ್ಟೋರಿಗೆ ಹೋದಾಗ ಹಳದಿದು ಕವರ್ ಕೊಡಿ ಅಂತ ಕೇಳಿ, ಪೇಪರ್ ಕವರ್ ಅಂತ ಕೇಳಿ ಹಳದಿ ಬಣ್ಣದ್ದು ಆ ಕವರನ್ನು ತಂದು ಅದರ ಮೇಲೆ ನಿಮ್ಮ ಸಮಸ್ಯೆ ಯಾವ ಸಮಸ್ಯೆ ನಿಮಗೆ ತುಂಬ ಅಡೆತಡೆ ಆಗ್ತಿದೆ ಅಂತ ಅದು ಗೊತ್ತಿದೆಯೋ ಅದನ್ನು ನೀವು ಆ ಸಮಸ್ಯೆನ ಅದ್ರ ಮೇಲೆ ಬರೆದು ಅದನ್ನು ನೀವು 21 ಸಾರಿ ನೀವು ಓಂ ಗಂ ಗಣಪತೇ ನಮಃ ಅಂತ ನೀವು ಹೇಳ್ಕೊಂಡು ಅದನ್ನು ಮಡಿಸಿ ನಿಮ್ಮ ಮನೆಯಲ್ಲಿರುವಂಥ ಗಣೇಶ ಫೋಟೋ ಇರ್ಬೋದು ಅಥವಾ ವಿಗ್ರಹ ಇರ್ಬೋದು ಅಲ್ಲಿ ನೀವು ಇಡಬೇಕು. ಇಡುವಾಗ ನೀವು ಗಣೇಶನ ಹತ್ರ ಏನಂತ ಕೇಳ್ಕೊಬೇಕು ಅಂತಂದರೆ, ದೇವರೇ, ನನಗಿಂಥ ಸಮಸ್ಯೆ ತುಂಬ ದಿನದಿಂದ ಕಾಡ್ತಾ ಇದೆ, ಆದಷ್ಟು ಬೇಗ ಈ ಸಮಸ್ಯೆಯನ್ನು ನಮಗೆ ವಿಮುಕ್ತಿ ಕೊಡು, ನಮಗೆ ಇನ್ಯಾರು ದಾರಿ ತೋರಿಸೋಂಥವ್ರು ಯಾರು ನಮಗೆ ಸಹಾಯ ಮಾಡ್ತಿಲ್ಲ, ಆದರೆ ನೀವು ನನಗೆ ಸಹಾಯ ಮಾಡಿ ಅಂತೇಳಿ ಗಣೇಶನ ಹತ್ರ ನೀವು ಪ್ರಾರ್ಥನೆ ಮಾಡಿ ಒಂದು ಬೆಲ್ಲದ ತುಂಡನ್ನು ಗಣೇಶನಿಗೆ ಅರ್ಪಣೆ ಮಾಡೋವಂಥದ್ದು ಅಥವಾ 21 ಗರಿಕೆನ ನೀವು ಸಮರ್ಪಣೆ ಮಾಡುವಂಥದ್ದನ್ನು ಮಾಡಿ, ಅಥವಾ ನಿಮಗೆ ಸಾಧ್ಯ ಆಯಿತು ಅಂದರೆ 2 ಹಳದಿ ಬಣ್ಣದ ಬಾಳೆಹಣ್ಣನ್ನು ನೀವು ಸಮರ್ಪಣೆ ಮಾಡಿ ಗಣೇಶನ ಮುಂದೆ ಇಟ್ಟು ನಾನು ಹೇಳಿದ ರೀತಿಯಲ್ಲಿ ಆ ಹಳದಿ ಬಣ್ಣದ ಮೇಲೆ ನಿಮ್ಮ ಸಮಸ್ಯೆನ ಬರೆದು ಮಡಚಿ ಇಟ್ಟು 21 ಸರಿ ಓಂ ಗಂ ಗಣಪತಿಯ ನಮಃ ಅಂತ ನೀವು ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿರೋವಂಥ ಎಂಥದೇ ಅಡೆತಡೆಗಳಿದ್ರೂ ಅದು ನಿವಾರಣೆ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.